ಸರ್, ಯಾವ ವೇದಿಕೆ ಹೋದ್ರು, ಎಲ್ಲೇ ಹೋಗ್ಲಿ, ಕನ್ನಡತನವನ್ನ ಬಿಡ್ಲಿಲ್ಲ ನೀವು. ಕನ್ನಡದಲ್ಲಿ ಮಾತಾಡಿದ್ರೆ ನನ್ಗೆ ಮಾತು ಬರೋದು ಅನ್ನೋದನ್ನ.
ನನ್ನ ಐಡೆಂಟಿಟಿ ಅದೇ ಇರಬೇಕಾದ್ರೆ ನಾನು ನಾನು ಅದೇ ಹೇಳಕ್ ಹೊರಟಿದ್ದಷ್ಟೇ.
ಹೌದು. ಹ್ಮ್.
ಅಂದರೆ ನಾನು ನಾನು ನಾನೊಬ್ಬ ನಿಜವಾದ ಕನ್ನಡಿಗ ಆದರೆ ನಾನು ಎಲ್ಲ ಭಾಷೆನೂ ಮರ್ಯಾದೆ ಕೊಡ್ಬೇಕು ನಾನು.
ಹ್ಮ್. ಹ್ಮ್. ಹೌದು.
ಸೊ ನಿಜವಾದ ಕನ್ನಡಿಗರದ್ದು ಕ್ಯಾರೆಕ್ಟರಿಸ್ಟಿಕ್ಸ್ ಅದು.
ಹ್ಮ್. ಹೌದು, ಹೌದು.
<laughs> ಅದು ನಮ್ಮ ಕ ಪಾತ್ರದಲ್ಲಿ ಇರಬೇಕು ಅಥವಾ ನಮ್ಮ ಪರ್ಸನಾಲಿಟಿಲಿ ಇರಬೇಕು. ಅದು ವ್ಯಕ್ತಿಯಾಗಿ ವ್ಯಕ್ತಿತ್ವದಲ್ಲಿ ನಿಜವಾದ ಕನ್ನಡಿಗರು ಯಾರೂ ಬೇರೆ ಭಾಷೆಯನ್ನು ಇದು ಮಾಡಲ್ಲ.
ಹ್ಮ್. ಹೌದು.
ಎಲ್ಲರಿಗೂ ಈಕ್ವಲಿ, ಅವ್ರಿಗೂ ಒಬ್ರಿಗೆ ಮರ್ಯಾದೆ ಕೊಟ್ಟರೆ ನಮ್ಗೆ ಮರ್ಯಾದೆ ಕೊಡ್ತಾರೆ.
ಹ್ಮ್.
ಇಲ್ಲ ಅಂದರೆ ನಾವು ಒಂದು ರೀತಿಲಿ ಮಾತಾಡ್ತಾ ಅವ್ರು ಇನ್ನೊಂದು ರೀತಿಲಿ ಮಾತಾಡ್ತಾರೆ.
ಹ್ಮ್.
ಏನು ಜೀವನದಲ್ಲಿ ಏನು ಹೋಗುತ್ತೆ, ಅಕ್ಕಪಕ್ಕದವ್ರ ಜೊತೆಗೆ ಆರಾಮಾಗಿರ್ಬೋದು ನಾವು ಅಂತೀನಿ ನಾನು ಅಷ್ಟೇ.
ಹೌದು. ನಿಜ. ಅಪ್ಪು ಸರ್‌ನ ಹೌದು ಸರ್.
ಏನೇನು ಆಗಿ ಹೋಗಿದೆ.
ಅಪ್ಪು ಸರ್‌ನ ನೆನ್ಸ್ಕೋತೀರಾ ಸರ್ ಅವ್ರನ್ನ ಈಗ?
ಖಂಡಿತವಾಗ್ಲು ತುಂಬ ಖುಷಿ ಪಟ್ಟರು ಅವರು ಸರ್, ಅಪ್ಪು ಸರ್.
ಹ್ಮ್, ಹ್ಮ್.
ಅಂದರೆ ಇದೆಲ್ಲ ಜನ ಇಷ್ಟು ಕೊಟ್ಟು ಇಲ್ಲಿವರೆಗೆ ತೊಗೊಂಡೋಗಿದ್ದಿದೆಯಲ್ಲ, ಅವ್ರಿಗೆ ತುಂಬ ಇಷ್ಟ ಆ ಥರದ್ದೆಲ್ಲ.
ಹ್ಮ್. ಹ್ಮ್. ಹ್ಮ್.
ಅಂದರೆ ಹಾಗೆಲ್ಲ ಆದಾಗ ಫಸ್ಟ್ ಅಪ್ರಿಷಿಯೇಟ್ ಮಾಡೋದು ಅವರು.
ಹ್ಮ್.
ಆಗ ಒಂದು ಟ್ರೈಲರ್ ರಿಲೀಸ್ ಆದರೆ ಫೋನ್ ಮಾಡಿ ವಿಶ್ ಮಾಡೋರು.
ಹ್ಮ್.
ಏ ಏನು ಮಾಡಿದ್ರು ಅದಕ್ಕೊಂದು ಇದಿದೆ.
ಹ್ಮ್.
ಸೊ ಡೆಫಿನೆಟ್ಲಿ ಅವ್ರು ಮಿಸ್ ಮಾಡ್ಕೊಳ್ತೀವಿ.
ಸರ್, ನೂರಾರು ಇಂಟರ್ವ್ಯೂಗಳು ಕೊಟ್ಟಿದ್ದೀರಾ, ನೂರಾರು ಕಡೆ ಓಡಾಡಿದ್ದೀರಾ, ನೂರಾರು ವಿಚಾರಗಳನ್ನ ಶೇರ್ ಮಾಡ್ಕೊಂಡಿದ್ದೀರಾ. ಆದರೂ ಕೂಡ ಈ Kantara chapter one ಅಂತ ಬಂದಾಗ ರಿಷಬ್ ಶೆಟ್ರ ಮನ್ಸಲ್ಲಿ ಯಾವತ್ತು ಉಳಿಯುವಂತ ಯಾವ್ದಾದ್ರು ಒಂದು ಅಂಶ ಎಲ್ಲೂ ಹೇಳಿಲ್ಲಪ್ಪ, ಇದು ನಿಮ್ಮಲ್ಲಿ ಹೇಳ್ತೀನಿ ನೋಡಿ ಅಂತಿದ್ರೆ, ಆ ತರದ್ ಏನಾರು ಇದ್ರೆ ಹೇಳ್ಬೋದಾ ಸರ್?
ಹಾಗೇನಿಲ್ಲ, ಹಾಗೆ ಏನು ಹಂಗೇನು ಹಂಗೇನಿಲ್ಲ. ಎಲ್ಲ ಅಂದರೆ ಏನೇನು ಹೇಳ್ಬೋದು ಎಲ್ಲ ಹೇಳಿದ್ದೀನಿ ನಾನು.
ಯಾವ್ದಾದ್ರು ಒಳ್ಳೆ ಹ್ಮ್. ಹ್ಮ್.
ರಿಪೀಟೆಡ್ಲಿ ದೈವದ ಬಗ್ಗೆ ಅದೆಲ್ಲ ಕೇಳ್ತಾರೆ, ಅವಾಗ ನಾನು ಹೇಳಕ್ ಹೋಗಲ್ಲ ಅದನ್ನ.
ಹ್ಮ್. ಹ್ಮ್.
ಅಂದರೆ ಅದೆಲ್ಲ ತುಂಬ ಮನಸ್ಸಿಗಿರ್ಬೇಕಾಗಿರುವಂಥ ವಿಚಾರಗಳೇ ಹೊರತು ಅದನ್ನು ತುಂಬ ಅದ್ರ ಬಗ್ಗೆ ಮಾತಾಡ್ತಾ ಹೋಗ್ಬಾರ್ದು ಅನ್ನೋದು.
ಹ್ಮ್.
ಸಿನಿಮಾದಲ್ಲೇ ಅಷ್ಟೆಲ್ಲ ತೋರಿಸಿರ್ತೀವಿ, ಅದ್ರ ಮೇಲೆ ಮಾತೇನಾಡೋದಿದೆ ಅನ್ನೋ ಥರದ್ದು ಇರುತ್ತೆ ಬಿಟ್ಟು ಅಂಥದ್ದು ಏನಿಲ್ಲ.
ಹ್ಮ್. ಹ್ಮ್.
ಏನು ಕೇಳೋದೆಲ್ಲ ಹೇಳ್ತಾ ಹೋಗ್ತಾ ಇರ್ತೀನಿ ನಾನು ಅಷ್ಟೇ.
ಓಕೆ, ಲಾಸ್ಟ್ ಕಾಂತಾರದಲ್ಲಿ ಕ್ಲೈಮ್ಯಾಕ್ಸ್ ನಮ್ಮನ್ನ ಕಾಡಿ ಇವತ್ತಿಗೆ ಅದೆಷ್ಟ್ ಸಲ ನೋಡಿದ್ರು ಕೂಡ ಮತ್ತೆ ಮತ್ತೆ ನೋಡೋಣ ಅಂತ ಅನ್ಸುತ್ತೆ. ಈ ಕ್ಲೈಮ್ಯಾಕ್ಸ್ ಅದೇ ತರ ನಮ್ಮನ್ನ ಹ್ಯಾಂಗ್ ಓವರ್ ಅಲ್ಲಿ ಮನೆ ಕಳಿಸುತ್ತಾ ಹೇಗೆ ಸರ್? ನೋಡಿ ಅಂತೀರ, ನಂಗೆ ಗೊತ್ತು.
ಕ್ಲೈಮ್ಯಾಕ್ಸ್ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ? ಸಿನಿಮಾ ಶುರುವಿಂದ ತಾನೇ ನೋಡಬೇಕು.
ಆದ್ರೂ ಜಾಸ್ತಿ ಅದು ಕಾಡಿದ್ದ ಆ ಕ್ಲೈಮ್ಯಾಕ್ಸ್.
ನೀವು ಕರೆಕ್ಟಾಗಿ ನೋಡಿ, ಹೊಂಬಾಳೆ ಲೋಗೋ ಆದ ತಕ್ಷಣ ಕತೆ ಶುರು ಆಗುತ್ತೆ, ಅಲ್ಲಿಂದ ಕತೆ ಫಾಲೋ ಮಾಡಿ.
ಹ್ಮ್.
ಕ್ಲೈಮ್ಯಾಕ್ಸ್ ಬಗ್ಗೆ ಯಾಕೆ ಟೆನ್ಷನ್ ನಿಮ್ಗೆ ಅಂತೀನಿ.
<laughs> ಕ್ಲೈಮ್ಯಾಕ್ಸ್ ಅಲ್ಲಿ ಆ ತರನೇ ಏನಾದ್ರೂ ನಮ್ಮನ್ನ ರಂಜಿಸ್
ನಿಮ್ಗೆ ಯಾಕೆ ಟೆನ್ಷನ್ ಈಗ? ನೀವು ಸಿನಿಮಾ ಶುರು ಮಾಡಲೇ ಇಲ್ಲ, ಇನ್ನು ಈಗ ಕ್ಲೈಮ್ಯಾಕ್ಸ್ ಮಾತಾಡ್ತಿರಲ್ಲ ಅಂತೀನಿ.
<laughs> ಹ್ಮ್.
ನೀವು ನೋಡಿ ಸಿನಿಮಾ ನೋಡಿ, ಒಂದು ಫ್ರೆಶ್ ಪರ್ಸ್ಪೆಕ್ಟಿವ್ ನೋಡಿ ಸಿನಿಮಾ, ಅವಾಗ ನಿಮ್ಗೆ ಅದು ಏನು ಹೇಳುತ್ತೆ ಅಂತ ಗೊತ್ತಾಗತ್ತಲ್ಲ.
ಹ್ಮ್. ಹ್ಮ್.